ಅವ್ರನ್ನ ಹೊರಗಡೆ ದಬ್ಬೆ ಹಾಕ್ತಾರೆ.
ಆಲ್ರೆಡಿ ಕುತ್ತಿಗಿಟ್ಟು ದಬ್ಬಿದ್ದಾರೆ ರಾಜಣ್ಣಗೆ. ಮೇಲೆ ಏನಾರ ಕಳಂಕ ಕೊಟ್ಟು ಮತ್ತೆ ಹೊರಗೆ ಹಾಕ್ಬೇಕಂತ ಪ್ಲ್ಯಾನ್ ಇದೆ. ಯಾಕಂದ್ರೆ ಮಹಾನಾಯಕರ ಹೆಸರು ಬರಕತ್ತ ಇದರಲ್ಲಿ. ಅವ್ರು ಹೇಳ್ತಿದ್ದಾರೆ, ಸಿ ಇದ್ರದಿಂದ ಹನಿ ಟ್ಯಾಪಿಂದ ಮಾತಾಡಿದ್ದೆ ನನಗೆ ಮುಳ್ಳಾಯಿತು, ನಾನು ನೇರವಾಗಿ ಒಂದೇ ವಿಷಯ ಅಲ್ಲ ಹಲವಾರು ವಿಷಯಗಳಿದ್ದಾವೆ, ನಾನು ನೇರವಾಗಿ ಮಾತಾಡಿದ್ರೆ ನನಗೆ ಮುಳ್ಳಾಯಿತು ಅಂತ ಹೇಳಿದರು. ಅವ್ರು ಮೊನ್ನೆ ಕೇಳಿದಾಗೂ ಈ ಓಟ್ ಕಳ್ತನ ಅದ ಅಂತ ಕೇಳಿದಾಗ ಅಧಿಕಾರದಾಗ ಯಾರು ಇದೀವಿ ಅಂತ ಕೇಳಿದ್ರು ಅವರು. ಎಂ ಪಿ ಎಲೆಕ್ಷನ್ ನಡೆದಾಗ ಅಧಿಕಾರದಾಗ ಯಾರು ಇದ್ದೀವಿ? ಯಾಕಂದ್ರೆ B L A two signature ಇರ್ಲಾರ್ದೆ ಯಾವ ಓಟ್ ಸೇರ್ಸೋಕ್ಕಾಗಲ್ಲ, ತೆಗಿಯೋಕ್ಕಾಗಲ್ಲ. ಯಾವುದೇ ಒಂದು ಓಟ್ ತೆಗಿಬೇಕು ಸೇರಿಸ್ಬೇಕಂತಂದ್ರೆ ಅಲ್ಲಿರುವಂಥ ಎಲ್ಲ ಅಧಿಕಾರಿಗಳಿಗೆ ಗೊತ್ತಿರ್ತದೆ, ಎಲ್ಲ ಪಾರ್ಟಿಯವ್ರಿಗೆ ಗೊತ್ತಿರ್ತದೆ. ಓಟ್ ಮತ್ತು ನಿಮ್ಗೆ ಇಷ್ಟು ಟೈಮ್ ಲಿಮಿಟ್ನಲ್ಲಿ ನಮಗೆಲ್ಲ ಓಟ್ ಲಿಸ್ಟ್, ವೋಟಿಂಗ್ ಲಿಸ್ಟ್ ಕೊಡ್ತಾರೆ. ಅಬ್ಜೆಕ್ಷನ್ ಇದ್ರೆ ನಾವು ಫೈಲ್ ಮಾಡ್ಬೋದು ಎಲ್ಲ ಪಾರ್ಟಿಯವರು. ಆದರೆ ಅದು ಯಾರೂ ಮಾಡಲಾರ್ದೆ ಸುಮ್ಮನೆ ಇವತ್ತು ಈ ಥರ ಬ್ಲೇಮ್ ಕೊಡ್ತಂತ ಸರಿಯಾದಂಥದ್ದು ಮಾತಾಡಿದ್ರು. ಮಾತಾಡಿದ ತಕ್ಷಣ ಅವ್ರನ್ನ ತೆಗೆದ್ರು. ಇವತ್ತು ವಾಲ್ಮೀಕಿ ಸಮಾಜನೂ ಎಚ್ಚೆತ್ಕೊಂಡಿದೆ, ಎಲ್ಲ ಕಡೆ ಧರಣಿ ಮಾಡ್ತದೆ. ಆ ಧರಣಿನ ತಡೆಗಟ್ಟಕ್ಕೆ ಈ ಥರ ಹೇಳಿಕೆ ಕೊಡೋಂಥ ಕೆಲಸವನ್ನು ಬಾಲಕೃಷ್ಣ ಅವ್ರು ಮಾಡಕತ್ತಾರೆ.
ಸರ್, ಬಾಲಕೃಷ್ಣ ಹೇಳಿಕೆಯಿಂದ ಏನು ಮಹಾನಾಯಕನ ಕೈವಾಡ ಅವರ ಅವ್ರದೇ ನೇತೃತ್ವ ಇದೆ?
ಈಗ ಮಹಾನಾಯಕರು ಸ್ವಲ್ಪ ಹುಷಾರಾಗಿದ್ದಾರೆ. ನೇರವಾಗಿ ಎಲ್ಲದಕ್ಕೂ ನಾನು ಉತ್ತರ ಕೊಡಬಾರ್ದು, ಕೆಲವೊಂದು ನಮ್ಮ ಹಿಂಬಾಲಕರಿಂದ ಉತ್ತರ ಕೊಡ್ಬೇಕಂಥೇಳಿ ಅವರು ಬಾಲಕೃಷ್ಣನ ಹೆಗಲ ಮೇಲಿಟ್ಟು ಗೋಲಿ ಹೊಡಿತಿದ್ದಾರೆ. ಏನೋ ಪಾಪ ಬಾಲಕೃಷ್ಣ ಅವ್ರಿಗೂ ಫಸ್ಟು ಬಾಲಕೃಷ್ಣನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ನಿನಗೆ ಯಾರು ಹೇಳ ಅಂತ ಅನ್ನಕತ್ತಾರೆ, ನೀವು ಯಾರಿಗೆ ಹೇಳಕತ್ತೀರಿ, ಅದನ್ನು ಅವ್ರಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಗೊತ್ತಾಗ್ತದೆ.
ಇಲ್ಲಿ ಮಹಾನಾಯಕನ ಪಾತ್ರ ಇದೆ ಗೊತ್ತಾಗ್ತದ.
ಈಗ ಏನಂತಂದರೆ ಈ ಪಾಪ ಬಾಲಕೃಷ್ಣನು ಏನಾಗಿದೆ ಅಂದರೆ, ನನ್ನ ಒಳ್ಳೆಯ ಸ್ನೇಹಿತ ಮೊದಲಿಂದು, ಭಾಳ ಇದರಿಂದ ಅವನಿಗೆ ಆಸೆ ಇದೆ, ಬಿ ಡಿ ಎ ಚೇರ್ಮನ್ ಆಗ್ಬೇಕಂತ ಭಾಳ ಆತನ ಕನಸು, ಆಸೆ, ಮಂತ್ರಿ ಆಗ್ಬೇಕನ್ನೋದು ಆಸೆ. ಹಿಂಗಾರ ಮಾತಾಡಿದ್ರೆ ನಾನು ಏನಾದರೂ ಮುಂದಿನ ಏನು ಕೆಲವದಿಂದ ನಾನು ಮಂತ್ರಿ ಮಾಡ್ಬೋದು ಅಂತ ತಿಳಿದು ಬಾಲಕೃಷ್ಣವ್ರು ಈ ಥರ ಹೇಳಿಕೆ ಕೊಡಕತ್ತಾರ.